ವಿಷ್ಣುವನೇ ಪೂಜೆ ಮಾಡಬೇಕು, ಶಿವನ್ನೇ ಪೂಜೆ ಮಾಡಬೇಕು ಅನ್ನೋ ಗೊಂದಲ ಬೇಡ. ಶಿವ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ಇಬ್ಬರೂ ಕೂಡ ಒಂದೇನೆ. ಆ ರೀತಿಯಾಗಿ ಭೇದ ಭಾವಗಳನ್ನ ಇಟ್ಟುಕೊಂಡು ನಾವು ಪೂಜೆ ಮಾಡಿದ್ರೆ ಅದು ಶ್ರೇಯಸ್ಕರ ಇಲ್ಲ ಅಂತ ನನ್ನ ಒಂದು ಭಾವ. ಶಿವ ವಿಷ್ಣುಗೆ ಪೂಜೆ ಮಾಡ್ತಾನೆ, ವಿಷ್ಣು ಶಿವನಿಗೆ ಪೂಜೆ ಮಾಡ್ತಾನೆ. ಈ ಅವರಿಗೆ ಆ ಭೇದಗಳಿಲ್ಲ. ನಾವು
ಅದೇ ನಾವು ಮನುಷ್ಯರು ನಾವು ಆ ಭೇದ ಭಾವವನ್ನು ತೋರಿಸ್ತಾ ಇದ್ದೇವೆ.
ತೋರಿಸ್ತಾ ಇದ್ದೇವೆ. ಆ ಭೇದ ಭಾವಗಳೆಲ್ಲ ಕೂಡ ಇಲ್ಲ. ಓಂ ನಮೋ ಭಗವತೆ ವೃಕ್ಷರಾಜಾಯ ನಮಃ.
ಈ ಧನುರ್ಮಾಸದಲ್ಲಿ ಯಾವ ದೇವರ ಆರಾಧನೆಯನ್ನು ಮಾಡಬೇಕು ಹಾಗೂ ಆ ಆರಾಧನೆಯಿಂದ ಯಾವ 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 ಫಲಗಳು ನಮಗೆ ದೊರೆಯುತ್ತೆ, ಯಾವ ಮರವನ್ನು ಸುತ್ತಬೇಕು, ಎಷ್ಟು ಪ್ರದಕ್ಷಿಣೆಯನ್ನು ಮಾಡಿದರೆ ಯಾವ ರೀತಿಯಾದಂಥ ಒಂದು ಫಲಗಳು ನಮಗೆ ಸಿಗುತ್ತೆ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಖಂಡಿತ ಈ ಧನುರ್ಮಾಸದಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾ ಇರೋ ಒಂದು ದೇವರು, ಈ ದೇವರನ್ನೇ ಪೂಜೆ ಮಾಡಬೇಕು, ಈ ದೇವರನ್ನೇ ಪೂಜೆ ಮಾಡಬಾರದು ಅಂತ ಏನೂ ಇಲ್ಲ. ಇಲ್ಲಿ ವಿಷ್ಣುಗೆ ಮಾತ್ರ ತಿರುಪ್ಪಾವೈ ಅಂತ ಹೇಳಿ ಆಂಡಾಳ್, ಶ್ರೀ ಆಂಡಾಳ್ ಬಂದು ಈ ತಿರುಪ್ಪಾವೈಯನ್ನ ರಚಿಸಿ ಶ್ರೀರಂಗಂ ರಂಗನಾಥ ಸ್ವಾಮಿಯ ಒಂದು ಸಮರ್ಪಣೆ ಮಾಡಿದರು. ಅದೇ ರೀತಿಯಾಗಿ ತಿರುವಂಬಾವೈ ಅಂತ ಮಾಣಿಕ್ಯವಾಸಕರ್ ಅಂತ ಒಬ್ಬರಿದ್ದಾರೆ. ಅವರು ಶಿವನಿಗೆ ಬರೆದು ಆ ಶಿವನ ಒಂದು ಪಾದದಲ್ಲಿ ಸಮರ್ಪಣೆ ಮಾಡಿದರು. ಈ ರೀತಿಯಾಗಿ ಶಿವ ವಿಷ್ಣು ಭೇದವಿಲ್ಲ. ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಧನುರ್ಮಾಸದಲ್ಲಿ ಭರಣಿ ನಕ್ಷತ್ರ ಸೋಮವಾರ ಮೊನ್ನೆ ಆರಂಭಿಸೋ ಒಂದು ಸಮಯದಲ್ಲಿ ಸೋಮವಾರ ಭರಣಿ ನಕ್ಷತ್ರ ತುಂಬ ಒಂದು ಶಿವನಿಗೆ ವಿಶೇಷ. ಆ ಸಮಯದಲ್ಲಿ ಕೂಡ ಆ ಸಮಯದಿಂದಾನೇ ಆರಂಭ ಆಗತ್ತೆ. ಇಲ್ಲಿ ಶಿವ ವಿಷ್ಣು ಭೇದಗಿಲ್ಲ, ಭೇದವೇ ಇಲ್ಲ. ಎಲ್ಲ ಇಲ್ಲಿ ಬಂದು ವ್ರತಕಾಲ ಅಂತ ಹೇಳ್ದಂಗೆ ಈ ವ್ರತಕಾಲದಲ್ಲಿ ಯಾವ ದೇವರನ್ನಾದರೂ ಕೂಡ ಪೂಜೆ ಮಾಡಬಹುದು. ವಿಷ್ಣುವನೇ ಪೂಜೆ ಮಾಡಬೇಕು, ಶಿವನ್ನೇ ಪೂಜೆ ಮಾಡಬೇಕು ಅನ್ನೋ ಗೊಂದಲ ಬೇಡ. ಇಲ್ಲಿ ಶಿವ ವಿಷ್ಣು ಇಬ್ಬರು ಒಂದೇನೆ. ಶಿವ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ಇಬ್ಬರೂ ಕೂಡ ಒಂದೇನೆ. ಆ ರೀತಿಯಾಗಿ ಭೇದ ಭಾವಗಳನ್ನ ಇಟ್ಟುಕೊಂಡು ನಾವು ಪೂಜೆ ಮಾಡಿದ್ರೆ ಅದು ಶ್ರೇಯಸ್ಕರ ಇಲ್ಲ ಅಂತ ನನ್ನ ಒಂದು ಭಾವ. ಯಾಕೆ ಅಂತ ಹೇಳಿದ್ರೆ ಶಿವ ವಿಷ್ಣುಗೆ ಪೂಜೆ ಮಾಡ್ತಾನೆ, ವಿಷ್ಣು ಶಿವನಿಗೆ ಪೂಜೆ ಮಾಡ್ತಾನೆ. ಈ ಅವರಿಗೆ ಆ ಭೇದಗಳಿಲ್ಲ. ನಾವು
ಅದೇ ನಾವು ಮನುಷ್ಯರು ನಾವು ಆ ಭೇದ ಭಾವವನ್ನು ತೋರಿಸ್ತಾ ಇದ್ದೇವೆ.
ತೋರಿಸ್ತಾ ಇದ್ದೇವೆ. ಆ ಭೇದ ಭಾವಗಳೆಲ್ಲ ಕೂಡ ಇಲ್ಲ. ವಿಷ್ಣು ಸಂಬಂಧಪಟ್ಟಿರೋ ಒಂದು ಆಲಯದಲ್ಲಿ ಶಿವ ಒಂದು ಪ್ರಾಮುಖ್ಯತೆ ಇದೆ. ಶೈವ ಆಗಮದಲ್ಲಿ ಅಂದ್ರೆ ಶಿವನಿಗೆ ಸಂಬಂಧಪಟ್ಟಿರೋ ಆಗಮದಲ್ಲಿ ವಿಷ್ಣುಗೂ ಪ್ರಾಧಾನ್ಯತೆಗಳು ಇದೆ. ಅದರಲ್ಲಿ ನಾವು ಭೇದ ಭಾವನೆಗಳು ಇದೆಲ್ಲ ಕೂಡ ತೋರಿಸೋದು ಒಳ್ಳೆಯದಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ. ಒಂದು. ಎರಡನೇದು, ಬೆಳಗ್ಗೆ ಎದ್ದು ಯಾವ ವೃಕ್ಷವನ್ನ ಪ್ರದಕ್ಷಿಣೆ ಮಾಡಬೇಕು ಅಂತ ಹೇ ಕೇಳಿದ್ದಾರೆ. ಆದರೆ ಈ ಬೆಳಗ್ಗೆ ಅಶ್ವತ್ಥ ವೃಕ್ಷ ಅಂತ ಹೇಳ್ತೇವೆ. ಅಶ್ವತ್ಥ ವೃಕ್ಷ ಅಂತ ಹೇಳಿದ್ರೆ ಈ ಅರಳಿ ಮರ. ಅರಳಿ ಮರವನ್ನ ನಾವು ಪ್ರದಕ್ಷಿಣೆ ಮಾಡಬೇಕು. ಈ ಅರಳಿ ಮರಕ್ಕೆ ಏನಪ್ಪ ಏನು ಆ ಬೆಳಗ್ಗೆ ಎದ್ದು ಯಾತಕ್ಕೆ ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ಇವಾಗಿರೋ ಒಂದು ಕಾಲಮಾನ ಪರಿಸ್ಥಿತಿಯಲ್ಲಿ ನಮಗೆ ಆಕ್ಸಿಜನ್ ಸಿಕ್ ಸಿಗ್ತಾನೆ ಇಲ್ಲ, ಒಂದು ಒಳ್ಳೆಯ ವಾತಾವರಣ ಸಿಗ್ತಾ ಇಲ್ಲ, ಒಳ್ಳೆ ಗಾಳಿ ಸಿಗ್ತಾ ಇಲ್ಲ, ಎಲ್ಲ ಕೂಡ ಕಲುಷಿತವಾಗಿ ಒಂದು ಆಹಾರ ಕೂಡ ಎಲ್ಲ ಕಲುಷಿತ ಆಗ್ಬಿಡುತ್ತೆ. ನಮ್ಮ ದೇಹ ದೃಢವಾಗಿ ಇರಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಅಂದ್ರೆ ಪ್ರಾತಃ ಕಾಲ ಮಾತ್ರ. ಈ ಪ್ರಾತಃ ಕಾಲದಲ್ಲಿ ನಾವು ಈ ಅರಳಿ ಮರವನ್ನ ಸುತ್ತೋದು ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಅಲ್ಲಿ ಆ ಅರಳಿ ಮರದಿಂದ ನಮಗೆ ಆಕ್ಸಿಜನ್ ಅಂದ್ರೆ ಈ ಒಳ್ಳೆಯ ಒಂದು ಗಾಳಿ ನಮ್ಮ ಶರೀರಕ್ಕೆ ಹೋಗುತ್ತೆ. ಸ್ವಚ್ಛವಾದ ಗಾಳಿ, ಸ್ವಚ್ಛವಾದ ಒಂದು ಪರಿಸರ. ಆ ಒಂದು ಅರಳಿ ಮರ ಸುತ್ತೂ ಕೂಡ ದೀಪಗಳು ಹಚ್ಚಿರ್ತಾರೆ. ತದನಂತರ ಈ ಪಂಚಭೌತಿಕವಾಗಿ ಇರೋ ಶರೀರ ಇದು. ಪಂಚಭೌತಿಕ ಅಂತ ಹೇಳಿದ್ರೆ ಏನು ಅಂದ್ರೆ ಪೃಥಿವಿ, ಅಪ್, ತೇಜೋ, ವಾಯು, ಆಕಾಶ, ಈ ರೀತಿಯಾಗಿ ಪಂಚಭೌತಿಕ ಶರೀರ ಇದು. ಈ ಪಂಚಭೌತಿಕ ಶರೀರ ಪೃಥಿವಿ ಅಂತ ಹೇಳಿದ್ರೆ ಭೂಮಿ. ಈ ಅರಳಿ ಮರಕ್ಕೆ ಈ ಬೇರುಗಳೆಲ್ಲ ಕೂಡ ತುಂಬಾ ಬಂದಿರುತ್ತೆ ಭೂಮಿಯಲ್ಲಿ, ಅದೆಲ್ಲ ಕೂಡ ಚುಚ್ಕೊಂತಾ ಇರುತ್ತೆ. ಆ ಭೂ ಸ್ಪರ್ಶ ಅನ್ನೋದು ನಾವು ಹಾಕೋಬೇಕು. ಈಗಿನ ಕಾಲದಲ್ಲೆಲ್ಲ ಕೂಡ ಮನೆಯಲ್ಲೇ ಚೊಪ್ಪಳಿ ಹಾಕೊಂಡು ಓಡಾಡ್ತಾ ಇರ್ತಾರೆ. ಯಾತಕ್ಕೆ ಅಂತ ಹೇಳಿದ್ರೆ ಅವರಿಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಆಗಲ್ಲ. ಈ ರೀತಿಯಾಗಿ ಸ್ವಲ್ಪ ಈ ನಮ್ಮ ಕಾಲು ನಮ್ಮ ಕಾಲು ಭೂಮಿಗೆ ಸ್ಪರ್ಶ ಆದರೆ ಆ ಭೂಮಿಯ ಒಂದು ವಾಸನೆ ಆ ಒಂದು ಶರೀರಕ್ಕೋಗಿ ಸ್ವಲ್ಪ ಚುಚ್ಚುಕೊಂತ ಇದ್ರೆ ಆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗತ್ತೆ. ಇದು ಭೂಮಿ, ಪೃಥಿವಿ. ಅಪ್ ಅಂದ್ರೆ ನೀರು. ನೀರು ಈ ಚಳಿಕಾಲದಲ್ಲಿ ಈ ಮಂಜೆಲ್ಲ ಕೂಡ ಆ ಅಶ್ವತ್ಥ ಮರದಲ್ಲೆಲ್ಲ ಕೂಡ ಇತ್ ಇರುತ್ತೆ. ಮಂಜೆಲ್ಲ ಕೂಡ ಕರಗಿ ಕರಗಿ ನೀರಿನ ತರ ಬೀಳ್ತಾ ಇರುತ್ತೆ. ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ಕೂಡ ಬಿಸಿ ನೀರನ್ನ ನಾವು ಸ್ನಾನ ಮಾಡ್ತೇವೆ. ಆದರೆ ಬಿಸಿ ನೀರಿಗಿಂತ ತಣ್ಣೀರು ಸ್ನಾನ ಮಾಡಿದ್ರೆ ನಮ್ಮ ಶರೀರ ತುಂಬಾ ದೃಢವಾಗಿ ಇರುತ್ತೆ ಅಂತ ಶಾಸ್ತ್ರಗಳು ಹೇಳಿದೆ. ತಣ್ಣೀರೇ ಸ್ನಾನ ಅಂತ ಕೂಡ ಹೇಳಿದೆ. ಆ ಕಾಲದಲ್ಲೆಲ್ಲ ಕೂಡ ಈ ಬಾವಿಯಲ್ಲಿ ಸ್ನಾನ ಮಾಡ್ತಾ ಇದ್ರು. ಬಾವಿಯಲ್ಲಿ, ತದನಂತರ ಈ ಪುಣ್ಯ ಪುಷ್ಕರಣಿಯಲ್ಲಿ, ನದಿಯಲ್ಲಿ, ಪ್ರವಾಹ ನದಿ ಪ್ರವಾಹದಲ್ಲಿ ಈ ರೀತಿಯಾಗಿ ತಣ್ಣೀರು ಸ್ನಾನ ಮಾಡಿದ್ರೆ ನಮ್ಮ ಒಂದು ಶರೀರ ಯಾವತ್ತೂ ಹೀಟಾಗೇ ಇರುತ್ತೆ, ಬೆಚ್ಚಗೆ ಇರುತ್ತೆ ಯಾವತ್ತು. ಆ ಒಳಗಡೆ ಇರೋ ಬೆಚ್ಚ ಆಚೆ ಬರಬೇಕು ಅಂತ ಹೇಳಿದ್ರೆ ತಣ್ಣೀರು ಸ್ನಾನ ಮಾಡಿದ್ರೆ ಈ ರೀತಿಯಾಗಿ ಆ ಒಳಗಡೆ ಇರೋ ಹಬೆ ಆಚೆ ಬರುತ್ತೆ. ಅದು ಆ ಒಂದು ತಣ್ಣೀರೆಲ್ಲ ಕೂಡ ನಮ್ಮ ಶರೀರದ ಮೇಲೆ ಬೀಳ್ತಾ ಇರುತ್ತೆ. ಇದು ಪೃಥಿವಿ ಅಪ್ ತೇಜೋ ಅಂದ್ರೆ ಅಗ್ನಿ. ಅಗ್ನಿ ಅಂದ್ರೆ ಆ ಸುತ್ತಲೂ ಕೂಡ ದೀಪ ಹಚ್ಚಿರ್ತಾರೆ. ಆ ದೀಪಗಳೆಲ್ಲ ಕೂಡ ಹಚ್ಚಿದ್ರೆ ಆ ಒಂದು ದೀಪದ ಕಾಂತಿ ನಮ್ಮ ಒಂದು ಶರೀರಕ್ಕೆ ತಾಕತ್ತೆ. ವಾಯು, ನಾನು ಆವಾಗಲೇ ಹೇಳ್ದಂಗೆ ಆ ವೃಕ್ಷದಲ್ಲಿ ಒಳ್ಳೆ ಅಂದ್ರೆ ಒಳ್ಳೆ ವಾಯುವನ್ನ ನಮಗೆ ಪರಿಸರ ಅಂದ್ರೆ ಪೂರ್ತಿ ಕೂಡ ಇರೋ ಒಂದು ಆಕ್ಸಿಜನ್ ಏನು ಕಲುಷಿತವಾಗಿ ಇರೋ ವಾಯುಕ್ಕಿಂತ ಆ ಅಶ್ವತ್ಥ ಮರದಿಂದ ಬಂದಿರೋ ಒಂದು ವಾಯು ನಮಗೆ ತುಂಬಾ ಶ್ರೇಯಸ್ಕರ. ಅದಕ್ಕೆ ಈ ರೀತಿಯಾಗಿ ವಾಯು. ಆಕಾಶ, ನಾವು ಸುತ್ತುವಾಗ ಮಂತ್ರ ಹೇಳ್ತಾ ಇರಬೇಕು. ನಾವು ಸುಮ್ಮನೆ ಸುತ್ತಬಾರ್ದು, ಮಂತ್ರ ಮಂತ್ರವನ್ನ ಹೇಳಬೇಕು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ ಈ ಒಂದು ಮಂತ್ರವನ್ನ ನಾವು ಹೇಳ್ತಾ ಸುತ್ತಬೇಕು. ಇದು ಮಂತ್ರ ಅನ್ನೋದು ಆಕಾಶ ತತ್ವ. ಈ ರೀತಿಯಾಗಿ ಪಂಚಭೌತಿಕವಾಗಿ ಇರೋ ಒಂದು ಶರೀರ ಪಂಚಭೌತಿಕವಾಗಿ ನಾವಲ್ಲಿ ಅಲ್ಲಿ ನಮ್ಮ ಒಂದು ಶರೀರ ಅಲ್ಲಿ ಪಂಚಭೌತಿಕವಾಗಿ ಅಲ್ಲಿ ಪ್ರೆಸೆಂಟ್ ಆಗುತ್ತೆ. ಆಗ ನಮ್ಮ ಒಂದು ಏನು ರೋಗ ರುಜನಗಳು ಇದ ಇತ್ಯಾದಿಗಳೆಲ್ಲ ಕೂಡ ಇರುತ್ತೋ ಈ ರೀತಿಯಾಗಿ ಸ್ವಲ್ಪ ಅಲ್ಲಿ ಮಾರ್ಪಾಡಾಗುತ್ತೆ. ಇದು ಈ ಅಶ್ವತ್ಥ ವೃಕ್ಷದ ಒಂದು ವಿಶೇಷ. ಇನ್ನೊಂದು, ಸ್ವಾಮಿ ಇಷ್ಟು ದೊಡ್ಡ ಮಂತ್ರ ನಾವು ಹೇಳಕ್ಕಾಗಲ್ಲ ಅಂತ ಹೇಳಿದಾಗ ಓಂ ನಮೋ ಭಗವತೆ ವೃಕ್ಷರಾಜಾಯ ನಮಃ, ಓಂ ನಮೋ ಭಗವತೆ ವೃಕ್ಷರಾಜಾಯ ನಮಃ, ಓಂ ನಮೋ ಭಗವತೆ ವೃಕ್ಷರಾಜಾಯ ನಮಃ ಈ ಒಂದು ಮಂತ್ರದಂತ ಕೂಡ ಪ್ರದಕ್ಷಿಣೆಯನ್ನ ಮಾಡಬಹುದು. ಇದು ಈ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ. ಈ ಬೆಳಗ್ಗೆ ಎದ್ದು ನಾವು ಯಾತಕ್ಕೆ ಮಾಡಬೇಕು ಅನ್ನೋ ವಿಶೇಷಗಳು.
ಎಷ್ಟು ಸುತ್ತು ಪ್ರದಕ್ಷಿಣೆ ಹಾಕಬೇಕು?
ಹನ್ನೊಂದು ಹನ್ನೊಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು.
ಹನ್ನೊಂದು.